ಶುಭಾಶಯಗಳು.
ನಿಮಗೂ ಕೂಡ ಮುಂಜಾನೆ ಶುಭಾಶಯಗಳು.
ವಿದ್ಯಾರ್ಥಿಗಳೇ, ನೀವು ಕರ್ನಾಟಕದ ಹಿನ್ನೆಲೆ, ಭೌಗೋಳಿಕ ವಿಸ್ತೀರ್ಣ, ಸ್ಥಾನದ ಬಗ್ಗೆ ಈಗಾಗಲೇ ಕಲಿತಿರುವಿರಿ. ಇನ್ನು ಮುಂದುವರೆದ ಭಾಗವಾದಂಥ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು, ಅದರಲ್ಲಿ ಬರ್ತಕ್ಕಂಥ ಕರಾವಳಿ ಪ್ರದೇಶವನ್ನು ನಾವು ಇವತ್ತು ಅಧ್ಯಯನ ಮಾಡೋಣ. ವಿದ್ಯಾರ್ಥಿಗಳು, ಕರಾವಳಿ ಅಂದರೆ ಅರಬ್ಬಿ ಸಮುದ್ರ ಮತ್ತು ಮಲೆನಾಡು ಪ್ರದೇಶಗಳ ನಡುವಿನ ಪ್ರದೇಶವನ್ನು ನಾವು ಕರಾವಳಿ ಅಂತ ಕರಿತೇವೆ. ಮತ್ತು ಕರಾವಳಿ ಪ್ರದೇಶದ ಉದ್ದ 320 ಕಿಲೋಮೀಟರ್ ಕರ್ನಾಟಕ ಪ್ರದೇಶದ ಉದ್ದ. ಕರ್ನಾಟಕ ಕರಾವಳಿ ಪ್ರದೇಶದಲ್ಲಿ ಹಲವಾರು ನದಿಗಳು ಹರಿದು ಬಂದು ನದಿ ಮುಖಜ ಭೂಮಿಯನ್ನು ಹೊಂದ್ಯಾವ. ಅಂದರೆ ಎತ್ತರವಾದ ಪ್ರದೇಶವಾಗಿರುವುದರಿಂದ ಇದು ನದಿಗಳು ಹರಿದುಕೊಂಡು ಬಂದು ಅರಬ್ಬಿ ಸಮುದ್ರವನ್ನು ಸೇರುವುದರಿಂದ ನದಿ ಮುಖಜ ಭೂಮಿಯನ್ನು ಹೊಂದಿರ್ತಾವ. ಅದೇ ರೀತಿಯಾಗಿ ಕರಾವಳಿಯ ಎತ್ತರ ಅರಬ್ಬಿ ಸಮುದ್ರಕ್ಕಿಂತ 200 ಮೀಟರ್ ಹೆಚ್ಚಾಗಿದೆ. ಮತ್ತು ಕರಾವಳಿ ಪ್ರದೇಶದಲ್ಲಿ ಹಲವಾರು ಬಂದರುಗಳು ಕಂಡು ಬರ್ತವೆ. ಮಲ್ಪೆ ಆಗಿರ್ಬೋದು, ಹೊನ್ನಾವರ ಬಂದರು ಆಗಿರ್ಬೋದು, ನವಮಂಗಳೂರು ಬಂದರು ಆಗಿರ್ಬೋದು, ಭಟ್ಕಳ ಬಂದರು ಆಗಿರ್ಬೋದು, ಹಲವಾರು ರೀತಿಯ ಬಂದರುಗಳು ಕಂಡು ಬರ್ತವೆ. ಆದರೆ ಕರ್ನಾಟಕದ ಅತಿ ದೊಡ್ಡ ಬಂದರು ಅಂತೇಳಿ ನವಮಂಗಳೂರು ಬಂದರನ್ನು ಕರೆಯುತ್ತಾರೆ. ಈ ನವಮಂಗಳೂರು ಬಂದರನ್ನು ಕರ್ನಾಟಕದ ಅತಿ ದೊಡ್ಡ ಬಂದರು ಅಂತೇಳಿ ಕರೀತಾರೆ. ಅದೇ ರೀತಿಯಾಗಿ ಈ ಬಂದರುಗಳನ್ನು ಪ್ರವಾಸಿ ತಾಣಗಳಾಗಿ ನೋಡಬಹುದು. ಅಂದರೆ ಸಮುದ್ರದ ತೀರದಲ್ಲಿ ಪ್ರವಾಸಿಗರ ಹೆಚ್ಚು ಆಕರ್ಷಿತವಾಗಿರುವುದರಿಂದ ಹಲವು ಕರ್ನಾಟಕದಲ್ಲಿ ಹಲವಾರು ಪ್ರವಾಸಿ ತಾಣಗಳನ್ನು ನೋಡಬಹುದು. ಅದರಲ್ಲಿ ಉಡುಪಿ ಜಿಲ್ಲೆಯ ಮಲ್ಪೆ ಆಗಿರ್ಬೋದು, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಮತ್ತು ಮುರುಡೇಶ್ವರ ಆಗಿರ್ಬೋದು, ಅದೇ ರೀತಿಯಾಗಿ ಕರ್ನಾಟಕ ಕರಾವಳಿ ಜಿಲ್ಲೆಯನ್ನು ಹಂಚಿಕೊಂಡಿರುವ ರಾಜ್ಯಗಳು ಮೂರು, ಜಿಲ್ಲೆಗಳು ಮೂರು: ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ. ಉತ್ತರ ಕನ್ನಡ ಜಿಲ್ಲೆಯು ಅತಿ ಹೆಚ್ಚು ಕರಾವಳಿ ಪ್ರದೇಶವನ್ನು ಹೊಂದಿದೆ. ನಮ್ಮ ಕರಾವಳಿ ಪ್ರದೇಶದ ಜನರ ಪ್ರಮುಖ ವೃತ್ತಿ ಏನಂದರೆ ಕರಾವಳಿ ಅಂದ್ರೆ ಅರಬ್ಬಿ ಸಮುದ್ರ ಇರ್ತಕ್ಕಂಥ ಮೀನುಗಳನ್ನು ಹಿಡಿದುಕೊಂಡು ಬಂದು ಮಾರುವುದೇ ಅವರ ಮೀನುಗಾರಿಕೆ ಅವರ ಪ್ರಮುಖ ವೃತ್ತಿಯಾಗಿರುತ್ತೆ. ಅದರ ಜೊತೆಗೆ ಅವರು ಕೃಷಿಯನ್ನು ಸಹ ಅವಲಂಬಿಸ್ಯಾರ. ಅವರ ಕೃಷಿಯಲ್ಲಿ ಪ್ರಮುಖವಾದ ಬೆಳೆಗಳಂದ್ರೆ ತೆಂಗು ಆಗಿರ್ಬೋದು, ಭತ್ತ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ದಾಲ್ಚಿನ್ನಿ ಇಂಥ ಮಸಾಲೆ ಪದಾರ್ಥಗಳನ್ನು ಅತಿ ಹೆಚ್ಚು ಅವರು ಬಳಸ್ತಾರೆ. ಆದ್ದರಿಂದ ಕರಾವಳಿಯು ಅತಿ ಹೆಚ್ಚು ಪ್ರಮುಖ ಸ್ಥಾನ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಬಂದರುಗಳಿಗೆ ಹೆಲ್ಪ್ ಆಗ್ಯಾವ. ಹಾಗಾದರೆ ವಿದ್ಯಾರ್ಥಿಗಳೇ, ಇವತ್ತು ಕರಾವಳಿ ಎಂಬ ಅಧ್ಯಯನವನ್ನು ತಿಳ್ಕೊಂಡಿರಿ. ಅದರಲ್ಲಿ ಬರ್ತಕ್ಕಂಥ ಒಂದೆರಡು ಪ್ರಶ್ನೆಗಳನ್ನು ಕೇಳುತ್ತೇನೆ, ಅವುಗಳ ಬಗ್ಗೆ ಉತ್ತರಿಸಿ. ಕರ್ನಾಟಕ ಕರಾವಳಿಯ ಉದ್ದವೆಷ್ಟು? ಹೇಳು.
ಕರ್ನಾಟಕದಲ್ಲಿ ಕರಾವಳಿ ಉದ್ದ 1600 ಕಿಲೋಮೀಟರ್.
ನೀವು ಹೇಳಿ ಸರ್.
ಕರ್ನಾಟಕದಲ್ಲಿ ಕರಾವಳಿ ಉದ್ದ 320 ಕಿಲೋಮೀಟರ್.
ಅವ್ರೇನು ಅವ್ರೇನು ಹೇಳಿ?
ಕರ್ನಾಟಕದಲ್ಲಿ ಕರಾವಳಿಯ ಉದ್ದ 320 ಕಿಲೋಮೀಟರ್.
ಹಾಂ, ಕರ್ನಾಟಕ ಕರಾವಳಿಯ ಉದ್ದ 320 ಕಿಲೋಮೀಟರ್. ಅದೇ ರೀತಿಯಾಗಿ ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದು? ಹೇಳಿ ಸರ್.
ಮಂಗಳೂರು ಬಂದರು.
ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದು? ನವಮಂಗಳೂರು ಅಥವಾ ಮಂಗಳೂರು ಬಂದರು ಅಂತ ಕರೀತಾರೆ. ಹಾಗಾದರೆ ಪ್ರಿಯ ವಿದ್ಯಾರ್ಥಿಗಳು, ಇವತ್ತು ಕರಾವಳಿ ಪ್ರದೇಶದ ಪ್ರಾಕೃತಿಕ ಭಾಗಗಳಾದ ಕರಾವಳಿಯನ್ನು ತಿಳ್ಕೊಂಡ್ರಿ. ಮುಂದಿನ ಭಾಗದಲ್ಲಿ, ಮುಂದಿನ ಕ್ಲಾಸ್ನಲ್ಲಿ ಮಲೆನಾಡು ಮತ್ತು ಬಯಲು ಪ್ರದೇಶದ ಬಗ್ಗೆ ತಿಳಿದುಕೊಳ್ಳೋಣ.